ಪರಪ್ಪನ ಅಗ್ರಹಾರದಲ್ಲಿರೋ ದರ್ಶನ್ಗೆ ಸಂಕಷ್ಟದ ಮೇಲೆ ಸಂಕಷ್ಟ. ಈಗ ಮತ್ತೊಂದು ಶಾಕ್ ದರ್ಶನ್ಗೆ. ಕಿಲ್ಲಿಂಗ್ ಸ್ಟಾರ್ ದರ್ಶನ್ಗೆ ಕ್ವಾರಂಟೈನ್ ಸೆಲ್ನಿಂದ ಮುಕ್ತಿ ಭಾಗ್ಯ ಇಲ್ಲ. ಭದ್ರತಾ ದೃಷ್ಟಿಯಿಂದ ಕ್ವಾರಂಟೈನ್ ಸೆಲ್ನಲ್ಲೇ ಇಡೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಪರಪ್ಪನ ಅಗ್ರಹಾರದಲ್ಲಿ ಆರೋಪಿ ದರ್ಶನ್ಗೆ ಮತ್ತೊಂದು ಶಾಕ್. ಕಿಲ್ಲಿಂಗ್ ಸ್ಟಾರ್ ದರ್ಶನ್ಗೆ ಕ್ವಾರಂಟೈನ್ ಸೆಲ್ನಿಂದ ಮುಕ್ತಿಯೇ ಇಲ್ಲ. ಈಗ ಭದ್ರತಾ ದೃಷ್ಟಿಯಿಂದ ಕ್ವಾರಂಟೈನ್ ಸೆಲ್ನಲ್ಲೇ ಮುಂದುವರಿಸೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಕ್ವಾರಂಟೈನ್ ಸೆಲ್ನಲ್ಲೇ ಇಡಲು ಜೈಲಾಧಿಕಾರಿಗಳು ನಿರ್ಧಾರ ಮಾಡಿದ್ದಾರೆ. ಜೈಲಾಧಿಕಾರಿ ತೀರ್ಮಾನಿಸಲಿ ಅಂತ ಕೋರ್ಟ್ ಸೂಚಿಸಿತ್ತು. ಯಾಕಂದ್ರೆ ದರ್ಶನ್ ಮನವಿ ಮಾಡಿಕೊಂಡಿದ್ರು ಕ್ವಾರಂಟೈನ್ ಸೆಲ್ನಿಂದ ಮುಕ್ತಿ ಬೇಕು ಅಂತ. ಆ ಅಧಿಕಾರವನ್ನ ಕೋರ್ಟ್ ಜೈಲಾಧಿಕಾರಿಗೆ ಕೊಟ್ಟಿತ್ತು. ಅಗತ್ಯ ಇದ್ರೆ ಕ್ವಾರಂಟೈನ್ ಸೆಲ್ನಿಂದ ಹೊರಗಡೆ ಇಡೋದಕ್ಕೆ ಜೈಲಾಧಿಕಾರಿಗಳೇ ನಿರ್ಧಾರ ಮಾಡ್ಲಿ ಅಂತ. ಕ್ವಾರಂಟೈನ್ ಸೆಲ್ನಲ್ಲಿ ಇಡಬೇಕೋ ಬೇಡವೋ ಅನ್ನೋದು ಜೈಲಾಧಿಕಾರಿಗಳ ತೀರ್ಮಾನ ಅಂತ. ಕ್ವಾರಂಟೈನ್ ಸೆಲ್ನಲ್ಲಿ ಆರೋಪಿ ದರ್ಶನ್ ಹೇಗಿದ್ದಾರೆ ಹಾಗಾದ್ರೆ? ಜೈಲು ಸೇರಿದ ನಂತರ ಬರೋಬ್ಬರಿ ಹದಿಮೂರು ಕೆಜಿ ಕಮ್ಮಿ ಆಗಿದಾರಂತೆ ದರ್ಶನ್. ಟ್ವೆಂಟಿ ಬೈ ಥರ್ಟಿ ಅಳತೆಯ ಸೆಲ್ ಅದು. ನಟ ದರ್ಶನ್ ಅಂಡ್ ಗ್ಯಾಂಗ್ ಇರೋದು. ಕಾಲ ಕಳೆಯೋಕೆ ಪುಸ್ತಕಗಳನ್ನ ಓದ್ತಾ ಇದ್ದಾರೆ. ಟೈಮ್ ಪಾಸ್ ಮಾಡೋದಕ್ಕೆ ಬೇರೆ ದಾರಿಯೇ ಇಲ್ಲ, ಪುಸ್ತಕಗಳನ್ನ ಓದ್ತಾ ಇದ್ದಾರೆ. ದರ್ಶನ್ ಇರೋ ಬ್ಯಾರಕ್ನಲ್ಲಿ ಎರಡು ಕ್ಯಾಮ್ರಾಗಳನ್ನ ಅಳವಡಿಕೆ ಮಾಡಲಾಗಿದೆ. ಬ್ಯಾರಕ್ನಲ್ಲಿ ಕೆಲಸ ಮಾಡೋ ನಾಲ್ವರಿಗೆ ಬಾಡಿ ಕ್ಯಾಮೆರಾ ಅಳವಡಿಕೆ ಮಾಡಲಾಗಿದೆ. ಶಿಫ್ಟ್ ಮುಗಿಯೋ ತನಕ ಬಾಡಿ ಕ್ಯಾಮೆರಾ ಕಡ್ಡಾಯ ಅನ್ನೋ ನಿಯಮ ಇದೆ. ಶಿಫ್ಟ್ ಮುಗಿದ ನಂತರ ರೆಕಾರ್ಡ್ ಆದಂತ ವಿಡಿಯೋವನ್ನ ಅಪ್ಲೋಡ್ ಮಾಡಬೇಕು. ದರ್ಶನ್, ಅನು, ಜಗದೀಶ್, ಪ್ರದೋಷ್, ನಾಗರಾಜ್, ಲಕ್ಷ್ಮಣ್ಗೆ ಒಂದೇ ಬ್ಯಾರಕ್. ಜೈಲು ಸೇರಿದ ದರ್ಶನ್ ಡೇ ಒನ್ ನಿಂದ ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಅವ್ರ ಪ್ರಕಾರ ಮಲಗೋದಕ್ಕೆ ಹಾಸಿಗೆ, ದಿಂಬು, ನಾನಾ ಕಾರಣಗಳನ್ನ ಇಡ್ತಾ ಇದ್ದಾರೆ ಸೌಲಭ್ಯ ಬೇಕು ಅಂತ. ಆದ್ರೆ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಏನ್ ಸೌಲಭ್ಯ ಕೊಡಬೇಕೋ ದರ್ಶನ್ಗೆ ಆ ಎಲ್ಲ ಸೌಲಭ್ಯಗಳನ್ನ ಕೊಡ್ಲಾಗಿದೆ. ಈಗ ಕ್ವಾರಂಟೈನ್ ಸೆಲ್ನಿಂದ ಮುಕ್ತಿ ಬೇಕು ಅಂತಲೂ ಕೇಳ್ಕೊಂಡಿದ್ರು, ಆ ಭಾಗ್ಯ ಕೂಡ ಸಿಕ್ಕಿಲ್ಲ. ಹೇಗಿದೆ ಕ್ವಾರಂಟೈನ್ ಸೆಲ್? ಹೇಗಿದ್ದಾರೆ ಅಲ್ಲಿ ದರ್ಶನ್? ಜೈಲು ಸೇರಿದಾಗಿನಿಂದ ಇಲ್ಲಿ ತನಕ ದರ್ಶನ್ ಹದಿಮೂರು ಕೆಜಿ ತೂಕ ಕಳ್ಕೊಂಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.